ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರೇ.
ಹಾ.
ಸೊ ನನ್ನ ತಂದೆ ತಾಯಿ ಎಲ್ಲರೂ ಬೆಂಗಳೂರಿನವರೇ.
ಹ್ಮ್.
ತರಲೆ ತುಂಟಾಟ ಮಾಡುವಂಥ ವ್ಯಕ್ತಿನೇ ಅಲ್ಲ, Because ಮನೆಯಲ್ಲಿ ಬಿಡ್ತಾ ಇರಲಿಲ್ಲ.
ಹ್ಮ್. ಹ್ಮ್ ಹ್ಮ್
ಸಿಂಪಲ್ ಅದು, ತಲೆ ತಲೆ ಮೇಲೆ ಹೊಡಿತಾಯಿದ್ರು.
ಹ್ಮ್.
ಆ ಥರ ಎಲ್ಲ ಎಲ್ಲೂ ಹೋಗೋ ಹಾಗಿಲ್ಲ, ಆಟ ಆಡೋ ಹಾಗಿಲ್ಲ. ಇಷ್ಟ ಆಗುತ್ತೆ, ಇಲ್ಲ ಅಂತಲ್ಲ.
ಹ್ಮ್.
ಯಾರೋ ರೋಡಲ್ಲಿ ನಿಂತ್ಕೊಂಡು ಗೋಲಿ ಆಡಿದ್ರೆ ನಮಗೂ ಆಡ್ಬೇಕನ್ಸ್ತಾಯಿತ್ತು. ಹೆಣ್ಮಕ್ಳು ಬೇಡ, ಯಾಕೆ ರೋಡ್ಗೆ ಹೋಗೋದು, ಆಡೋದು ಬೇಡ ಅಂತ ಇದ್ರು. ಸೊ ಮನೆಯಲ್ಲೇ ಇರ್ತಾಯಿದ್ವಿ. ಯಾರೋ ಹೋಲಿ ಆಡ್ತಿದ್ರೆ ಆಡೋಣ ಅಂತ ನನಗೂ ಅನಿಸ್ತಿತ್ತು. I don't know, very restricted, very strict. ಕ ಮನೆಯಲ್ಲಿ ಓದಬೇಕು, ಮ ಸ್ಕೂಲಿಗೆ ಹೋಗಬೇಕು, ಮನೆಗೆ ಬರಬೇಕು, ಭರತನಾಟ್ಯ ಕ್ಲಾಸ್ಗೆ ಹೋಗಬೇಕು, ಮನೆಗೆ ಬರಬೇಕು, then ಕಾಲೇಜ್ಗೆ ಹೋಗಬೇಕು, ಮನೆಗೆ ಬರಬೇಕು ಅಷ್ಟೇ.
ಹ್ಮ್.
ನಾನು ನಿಜವಾಗ್ಲೂ ಹೇಳ್ತೀನಿ, ನಾನು ತುಂಬ ಶೈ ನೇಚರ್ಡು, ಯಾರ ಮುಂದೆನೂ ಮಾತಾಡ್ತಾನೇ ಇರಲಿಲ್ಲ, ಹೋಗ್ತಾ ಇರಲಿಲ್ಲ. ನನಗೆ ನಿಜವಾಗ್ಲೂ ಕಾನ್ಫಿಡೆನ್ಸ್ ಅಂತ ಏನಾದ್ರು ಒಂದು ಬಂತು ಅಂದರೆ ನಾನು ಆ್ಯಕ್ಟ್ರ್ ಆದಮೇಲೇ ಆ್ಯಕ್ಟ್ರ್ ಆದಮೇಲೇ ನಾನು, ಏಕೆಂದರೆ ಈಗ ಆ್ಯಕ್ಟಿಂಗ್ ಫೀಲ್ಡಲ್ಲಿ ಎಲ್ಲ ಹೊಸ ಜನ, ಹೊಸ ಜಗತ್ತು, ಹೊಸ ಪ್ರಾಜೆಕ್ಟ್ಗಳು, ಹೊಸ ಪ್ರೊಡಕ್ಷನ್ ಹೌಸ್ಗಳು, then ಎಲ್ಲ ಹೊಸಬ್ರು ಸಿಗ್ತಾರೆ.
ಹ್ಮ್.
ಸೊ ಅವಾಗ ಮಾತಾಡೋವಂಥ ಸಂದರ್ಭಗಳು ಬರ್ತಾಯಿತ್ತು. ನೀವು ಏನಾದ್ರು ನನ್ನ ಫಸ್ಟ್ ಸೀರಿಯಲಲ್ಲಿ ನೋಡಿಬಿಟ್ರೆ ನಾನು ಹೇಗೆ ಗೊತ್ತಾ, ಪುಸ್ತಕ ತೊಗೊಂಡು ಹೋಗ್ತಾ ಇದ್ದಿದ್ದು, ಬುಕ್ ತೊಗೊಂಡು ಹೋಗಿ ಕುತ್ಕೊಂಡ್ಬಿಡೋದು, ಯಾರನ್ನೂ ಮಾತಾಡಿಸ್ಬಾರ್ದು. ಅದು ಗಿರಿಜಾ ಆಂಟಿ ಗಮನಿಸೋರು ಅದನ್ನು.
ಹ್ಮ್.
ಆಮೇಲೆ ನನಗೆ ನಿದ್ದೆ ಎಲ್ಲ ಬರ್ತಿತ್ತು ಓದಬೇಕಾದ್ರೆ ಮಧ್ಯಾಹ್ನ ಹೊತ್ತು. ಬುಕ್ ಹಿಡ್ಕೊಂಡ್ರೆ ಯಾರೂ ನನ್ನ ಮಾತಾಡ್ಸಲ್ಲ, ಯಾರೂ ನನ್ನ ಹತ್ರ ಬರಲ್ಲ ಅಂತ ನನಗೆ ಕಾನ್ಸೆಪ್ಟು.
ಹ್ಮ್.
ಮನೆಯಿಂದ ಹೇಳ್ತಿದ್ರು ಪುಸ್ತಕ ತೊಗೊಂಡು ಹೋಗಿ ಓದ್ಕೊಂಡು ಕೂತ್ಕೋಬೇಕು, ಯಾರ ಜೊತೆನೂ ಮಾತಾಡಬಾರ್ದು, ಆ್ಯಕ್ಟಿಂಗ್ ಆಯಿತಾ ಮನೆಗೆ ಬರಬೇಕಷ್ಟೇ ಅಂತ.
ಹ್ಮ್.
ಅದೇ ಕಾನ್ಸೆಪ್ಟ್. ಒಂದಿನ ಪುಸ್ತಕ ಓದ್ತಾ ಓದ್ತಾ ತೂಕುಡಿಸಿ ಬಿದ್ದೋಗಿದ್ದೀನಿ. ಆಮೇಲೆ ನಾನು ಅದು ಗಿರಿಜಾ ಆಂಟಿ ಕೇಳಿದ್ರು ನನ್ನ, ನಿದ್ದೆ ಬರ್ತಾ ಇದೆಯಲ್ಲ ಮಲ್ಕೋ, ಯಾಕೆ ಅಷ್ಟು ಯಾಕೆ ಒದ್ದಾಡ್ತಾ ಇದೆಯಾ ಅಂತ. ಇಲ್ಲ, ನಂಗನ್ಸುತ್ತೆ ಡೈರೆಕ್ಟ್ರ್ ಸರ್ ಬೈದು ಬಿಡ್ತಾರೆ, ಬೇಡ ಪರವಾಗಿಲ್ಲ, ಅದನ್ನು ಹೈಡ್ ಮಾಡಿಕೊಂಡೆ ಕೂತ್ಕೊಳ್ತೀನಿ ಅಂತ. ಆಮೇಲೆ ಅವರು ಅಯ್ಯೋ ದಡ್ಡಿ ಬಾ ಬಾ ಇಲ್ಲಿ ಪುಸ್ತಕ ಪಕ್ಕಕ್ಕಿಡು, ನಾನು ತಬ್ಕೊಂಡು ಮಲ್ಕೋ ಬಾ ಅಂತ ಹೇಳಿ ಅವ್ರು ತಬ್ಕೊಂಡು ಮಲಗಿಸಿದ್ರು ನನ್ನ.
ಓಹ್!
ನನ್ನ ಜೊತೆ ಇದ್ರೆ ಯಾರು ಬೈಯಲ್ಲ ಬಾ ನಿನಗೆ ಅಂತ. ಸೊ ಆ ಒಂದು ಒಡನಾಟಗಳೆಲ್ಲರ ಜೊತೆ ಶುರು ಆಯ್ತಲ್ಲ, ಆವಾಗ ನಾನು ಓಪನ್ ಅಪ್ ಆದೆ, ನಾನು ಶುರು ಮಾಡಿದೆ ಮಾತಾಡೋದಕ್ಕೆ. ಅಲ್ಲಿಂದ ನಂಗೊಂದು ಕಾನ್ಫಿಡೆನ್ಸ್ ಬಂತು. ಅದಕ್ಕೆ ಮುಂಚೆ ಎಲ್ಲ ನಾನು ತುಂಬ ಹೆದರ್ಕೊಳ್ತಿದ್ದೆ, ಯಾರ ಹತ್ರನೂ ಮಾತಾಡ್ತಿರ್ಲಿಲ್ಲ.